Bigg Boss Kannada season 10ನ live ಅಪ್ಡೇಟ್ಗೆ ಸ್ವಾಗತ ಸ್ನೇಹಿತರೆ. ಇದು ತಡರಾತ್ರಿಯ ಲೈವ್ ಅಪ್ಡೇಟ್ ಆಗಿರುತ್ತೆ. ಸಮಯ 2:30 AM ಅಂತಲೇ ಹೇಳ್ಬೋದು. ಇಲ್ಲಿ ಇನ್ನೂ ಕೂಡ ಇಲ್ಲಿ ಊಟ ಮಾಡಿಲ್ಲ ಕಾರ್ತಿಕ್ ಅವರು. ಆ್ಯಕ್ಚುಲಿ ಎಲ್ಲರದ್ದು ಊಟ ಆಗಿದೆ. ಇಲ್ಲಿ ವಿನಯ್ ಮತ್ತು ಕಾರ್ತಿಕ್ ಅವರು ಊಟ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಆಮೇಲೆ ಆಮ್ಲೆಟ್ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ರತಾ ಮತ್ತು ಕಾರ್ತಿಕ್ ನಡುವೆ ಸ್ವಲ್ಪ ಕ್ಲ್ಯಾಶ್ ಆಗುತ್ತೆ ಅಂತಲೇ ಹೇಳ್ಬೋದು. ಒಂಥರ ಕಾಮಿಡಿ ಕಾಮಿಡಿಯಾಗಿ ಸೀರಿಯಸ್ ಆಗಿ ಹೋಗ್ಬಿಡುತ್ತೆ ಇಲ್ಲಿ. ಏನು ನಮ್ರತಾ, ನಾನು ಬಿಟ್ಟು ಊಟ ಮಾಡಿಬಿಟ್ಟ ನೀನು? ಎಷ್ಟೆಲ್ಲ ಹೇಳ್ತಿದ್ದೀನಿ, ಹೇಳಿದ್ದೀನಿ ತಾನೇ ಮೂರ್ನಾಲ್ಕು ಸರ್ತಿ ಊಟ ಮಾಡಬೇಡ, ನಾನು ಬರ್ತೀನಿ ಬರ್ತೀನಿ ಅಂತ ತಿಂದೇ ಬಿಟ್ಟಿದ್ಯಾ? ಅಯ್ಯೋ ನಂಗೆ ಹೊಟ್ಟೆ ಹಸಿತಾಯಿತು ತಿಂದುಬಿಟ್ಟೆ ಅಂತ ಅಂದ್ಬಿಟ್ರು. ಆವಾಗ ಸ್ವಲ್ಪ ಅಲ್ಲ, ವಾಶ್ರೂಮ್ಗೆ ಹೋಗಿ ಬರೋಷ್ಟರಲ್ಲೇ ತಿಂದುಬಿಟ್ಟಿದ್ಯಲ್ಲ, ಒಂದು 15 ನಿಮಿಷ ವೇಟ್ ಮಾಡೋಕ್ಕಾಗಿಲ್ವ ನಿನಗೆ ಅಂತ ಹೇಳ್ತಾರೆ. ಇಲ್ಲ ಸಾರಿ ಕಾರ್ತಿಕ್, ಹೊಟ್ಟೆ ಹಸ್ದಿತ್ತು ತಿಂದುಬಿಟ್ಟೆ. ಸರಿ ಸರಿ, ಇದು ಹಿಂಗೆ ಇರ್ತವೆ. ನಾನು ನಿನ್ನೆ ನೀನು ಮೇಕಪ್ ರಿಮೂವ್ ಮಾಡ್ಕೊಂಡು ಬರೋವರೆಗೂ ವೇಟ್ ಮಾಡಿದ್ದೆ, ಇವಾಗ ನೋಡಿದ್ರೆ ಹಿಂಗೆ. ಇಷ್ಟೇ ಬಿಡು ಫ್ರೆಂಡ್ಶಿಪ್ಪು, ಇನ್ನೇನು ಮಾಡೋಕ್ಕಾಗುತ್ತೆ. ಓಹ್ ಫ್ರೆಂಡ್ಶಿಪ್ಪಾ? ನಿನ್ನೆ ನೋಡಿದ್ರೆ ಲವ್ ಅಂದ್ರಿ, ಇವಾಗ ಫ್ರೆಂಡ್ಶಿಪ್ ಅಂತ ಇದ್ರೆ ಯಾಕೆ ರೂಟ್ ಚೇಂಜ್ ಮಾಡಿದ್ರಿ ಅಂದಿದ್ದ ತಕ್ಷಣವೇ ಸಂಗೀತ ಅವರು ಸಖತ್ ನಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಏನು ನಡೀತಾ ಇದೆ ಈ ಮನೆಯಲ್ಲಿ, ನಾನು ಏನು ಕೇಳ್ತಾ ಇದ್ದೀನಿ ಕಿವಿಯಲ್ಲಿ, ಯಪ್ಪ ಒಂದೇ ಕಲ್ಲಲ್ಲಿ ಎರಡೆರಡು ಹಕ್ಕಿ ಹೊಡೆಯೋದಂದರೆ ಇದೇನಾ ಅಂತ ಅಂತ ಇದ್ದಾರೆ. ಅವಾಗ ಕಾರ್ತಿಕ್ ಅವರು ಸುಮ್ಮನೆ ನಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಆಮೇಲೆ ವಿನಯ್ ಅವರು, ಏನು ಡಬಲ್ ಗೇಮ್ ಮಾಡ್ತೀಯಪ್ಪ ನೀನು, ಬೋಡಿ ಸಖತ್ ಇದೆಯಾ ಬಿಡು ನೀನು ಅಂತ ಇಲ್ಲಿ ಇದು ಮಾಡ್ತಾಯಿದ್ದಾರೆ. ಕಿಚನಲ್ಲಿ ತಿಂದು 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 ಹೆಂಗಾಗಿದೆಯಾ ನೋಡು, ಬರೀ ಕಿಚನಲ್ಲೇ ಇರ್ತಾನೆ ನನ್ನ ಮಗ, ಇಲ್ಲಿ ಬಿಟ್ಟು ಹೋಗೋದಿಲ್ಲ. ಮೂರು ಮೂರು ಆಮ್ಲೆಟ್ ಹಾಕೋತಾ ಇದೆಯಾ, ಇಲ್ಲಿ ಊಟಕ್ಕೆ ಕೂತಿದ್ದೀನಿ, ಒಂದು ಆಮ್ಲೆಟ್ ಕೊಡ್ತಾ ಇಲ್ಲ ಅಂದರೆ ನಿನ್ಗೆ ಹೆಂಗೆ ಇರಬೇಡ ನಿನಗೆ ಅಂತ ಇದ್ದಾರೆ. ಅಯ್ಯೋ ಸಾರಿ ಸಾರಿ ಮಚ್ಚ ಸಾರಿ ಅಂತಾರೆ. ಆಮೇಲೆ ನಮ್ರತ್ ಅವರು ಕೂಡ ನಗಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಏನು ನಾಟಕ ಮಾಡ್ತಾನೆ ಬೋಡಿ, ಬರೀ ಡೈಲಾಗ್ ಹೊಡೆದಿದ್ದೇ ಹೊಡೆದಿದ್ದು ನನಗೆ ಅಂತ ಇದ್ದಾರೆ.